ನನಗೇನು ಮಾಡ್ಬೇಡ, ನಿನ್ ಕೈ ಮುಗಿತೀನಿ, ಕಾಲ್ ಬೀಳ್ತೀನಿ ಅಂದ್ರ ನನಗೇನು ಮಾಡಕ್ ಹೋಗ್ಬೇಡ ಪ್ಲೀಸ್. ನಿನ್ ಕಾಲ್ ಬೀಳ್ತೀನಿ, ನನಗೇನು ಮಾಡಕ್ ಹೋಗ್ಬೇಡ.
ಯವ್ವ ಮಗಳ, ಏನ್ ಮಾಡತ್ತೇನು ತಳಿಯದ, ಒಂದ್ ಚೂರ್ ನೀರ್ ತಗೊಂಬಳತ್ತ ಮಗಳ, ಒಂದ್ ಚೂರ್ ನೀರ್ ತಗೊಂಬರ್ವಾ. ಹೋದ್ರ ಕಿವಿರಿ ಕೇಳತ್ತ ಇಲ್ಲ?
ಆಪ ನೀರಾ ತಗೊಂಬರ್ತೀನಿ ಅಂದ್ರ.
ಏನವ್ವ, ಎಷ್ಟ್ ಒದರ್ಬೇಕು ನೀರ್ ತಗೊಂಬಾತಂದ?
ಏನ್ ಮಾಡ್ಲಿ, ಅಡಿಗೆ ಮಾಡ್ಲತ್ತಿರ್ತೀನಲ್ಲ ಒಳಗ.
ಏನವ್ವ? ಅಲ್ಲವ್ವ, ಇಟ್ಟು ಚಂದ ತಯಾರಾಗಿ ಎಲ್ಲಿ ಹೊಂಟಿ?
ಇಲ್ಲಪ್ಪ, ಇಲ್ಲೇ ಸ್ವಲ್ಪ ನಮ್ ಗೆಳತಿಗ್ ಭೇಟಿ ಆಗಲಕ್ ಹೊಂಟೀನಿ, ಸ್ವಲ್ಪ ಭೇಟಿ ಆಗೋದೈತಿ ಬಾ ತಂದ ಫೋನ್ ಮಾಡಿದಳಕಿ, ಹೋಗ್ ಬರ್ತೀನಿ ಜಲ್ದಿ.
ನೋಡುವ ತಂಗಿ, ಮಂದಿ ಭಾಳ ಸುಮಾರು ಐತಿ, ಕಾಲಮಾನ ಸುಮಾರು ಭಾಳ ಐತಿ, ಕಲಿಯುಗ ಭಾಳ ಸುಮಾರು ಐತಿ. ನೀ ಡ್ರೆಸ್ ಮ್ಯಾಗ ಭಾಳ ಹೋಗ್ಲಕ್ ಹೋಗ್ಬೇಡವಾ. ಈಗ ಜನ ಭಾಳ ಸುಮಾರು ಐತಿ, ಮಾರಿ ಒಂದ್ ಸ್ವಲ್ಪ ಮಾಸ್ಕ್ ಹಾಕೊಂಡ್ ಹೋತ್ ಬಾ.
ಮಾಸ್ಕ್ ಹಾಕೊಂಡ್ ಹೋಲಿ? ಈಗೇನ್ ಕರೋನಾ ಐತೇನ್ ಮಾಸ್ಕ್ ಹಾಕೊಂಡ್ ಹೋಲಾಕ? ನನ್ಗ್ ಗೊತ್ತೈತಿ ಹೇಳಿ ಹೋಗ್ ಬರೋದು, ನಾ ಹೋಗ್ ಬರ್ತೀನಿ ನಮ್ ಗೆಳತಿ ಬಲ್ಲಿ, ನೀ ಊಟದ್ ಮಾಡ.
ನೋಡುವ, ಜಲ್ದಿ ಹೋಗಿ ಬಾ. ನಿನ್ನ ನೀ ಬರ್ತಕ ನಿಂದ ದಾರಿ ಕಾಯ್ಕೊಂಡ್ ಕುಂದ್ರಾಕತ್ನ. ನನಗೆ ವಾಟೆ ಒಂದ್ಸಲ ಹೋಗಿ ಬಾರ್ವಾ ಜಲ್ದಿ.
ಆಯ್ತಳಪ್ಪ, ಜಲ್ದಿ ಹೋಗ್ ಬರ್ತೀನಿ, ಮನಿ ಕಡೆದು ಹುಷಾರಾಗಿರು.
ಹಾ ಆಯ್ತ್, ಹಾ ಆಯ್ತವ.
ಹೋಲಿನ?
ಏ ಬುಲ್ಬುಲ್, ಮಾತಾಡಕ್ಕಿಲ್ವಾ?
ಏ ಕರಿ ಮಾರವನ ಹೋಗ.
ಕಾರ್ನಾಗ ಬಾ, ಬಿಡ್ತೀನಿ, ಡ್ರಾಪ್ ಮಾಡ್ತೀನಿ ಬಾ. ಬಾ, ನಿನ್ ಕಾರ್ನಾಗ ಬಿಡ್ತೀನಿ ಬಾ.
ಯಾಕ ನೀ ಕಾರ್ ಗಾಡ ಬಿಡು, ನೀ ಯಾರ ನನಗ?
ಅಲ್ಲ, ಎಲ್ಲಿ ಹೊಂಟಿದಿ ಹಿಂಗ ಒಬ್ಬಕಿನ ಹೊಂಟಿಲ್ಲ?
ನೀ ಏನ್ ಕೇಳ್ತಿ ಅದು, ನಾ ಎಲ್ಲಾರು ಹೋಗೋಲಕ್ಕ.
ನೀನ್ ಕೇಳ್ತಿ, ನಾನು ನಿನ್ನ ಭಾಳ ಇಷ್ಟಪಡ್ತೀನಿ. ಎಷ್ಟು ದಿನ ಆಯ್ತು ಬೆನ್ ಹತ್ತೀನಿ ನಿನಗೆ?
ನಾ ಹೇಳೇನ್ ನಿನ್ಗೆ ಇಷ್ಟ ಪಡ್ತೀನಿ ಅಂತ ನನ್ ಯಾಕೆ ಬೆನ್ ಹತ್ತೀನಿ?
ಹಾಂ, ಯಾಕೆ ಬೆನ್ ಹತ್ತಿ?
ಹಾ, ನಾ ಯಾಕೆ ನಿನಗ ಲವ್ ಮಾಡ್ಲಿ?
ನೀನು ನಂಗೆ ಲವ್ ಮಾಡೋದ? ಬಾ, ಬಿಡ್ತೀನಿ ಬಾ ಕಾರ್ನಾಗ.
ಯಾಕ ನನ್ ಕಾಲ್ ಅದಾವ, ನಾ ನಡ್ಕೋತ ಹೋಗ್ತೀನಿ. ನಾ ನಿನಗ ಪ್ರೀತಿ ಮಾಡ್ಬೇಕ? <laughs> ನಿನ್ ಮಾರಿ ನೋಡೇನ್ ಕರ್ಮಾರಿ, ಹೋಗೋ ಇಲ್ಲಿದ.
ನಾ ಕರಗಿದ್ರೆ ಏನಾಯ್ತು, ನೀ ಬೆಳಗದಿ ಗೊತ್ತೇನು?
ಬೆಳಗಿದ್ರೆ ಏನಾಯ್ತ್, ನಾನ್ ನಿನ್ ಪ್ರೀತಿ ಮಾಡ್ಬೇಕೇನ? ನಾ ಮತ್ತೊಬ್ರಿಗೆ ಇಷ್ಟ ಪಡಾತೀನಿ.
ಹ್ಞೂ, ಯಾರಿಗೆ ಇಷ್ಟಪಡಕತ್ತಿ?
ಯಾರಿಗ ಇಷ್ಟ ಪಡಾತೀನಿ ನಿನ್ಗ್ಯಾಕ ಹೇಳ ನಾ ಅದೆಲ್ಲ?
ನೋಡು ಬೇಬಿ, ಕರ್ಗ ಬೆಳಗ ಮ್ಯಾಚಿಂಗ್ ಮ್ಯಾಚಿಂಗ್ ಆತೈತಿ.
ಹಾ
ಗಂಡ ಕರ್ಗಿರ್ಬೇಕು, ಹೆಂಡತಿ ಬೆಳಗಿರ್ಬೇಕು.
ಹಾ,
ಅದಕ್ಕೆ ನೀ ನನ್ನ ಮದುವೆ ಆಗ, ನಾನು ಲವ್ ಮಾಡಕತ್ತಿ.
ನಾನ್ ನಿನ್ ಲವ್ ಮಾಡಲ್ಲಲ್ಲ.
ಯಾಕೆ ಮಾಡಲ್ಲ? ಮಾಡ್ಬೇಕು ನೀ.
ಹೋತೇನ್ ಹೊಡ್ಸ್ಕೊಂಡ್ ಹೋತೇನ್ ನನ್ ಕೈಯಾಗ?
ನೀ ನನಗೆ ಹೊಡಿತಿ?
ಹಾ ನೋಡ್ತೇನ.
ಹೊಡಿ ನೋಡೋಣ.
ಕರೆನ ಹೊಡೆದಿ? ಹೊಡಿತೀನ, ಕರೆನ ಹೊಡೆದ್ ಬಿಡದ?
ಹಾ, ಮತ್ತೇನ್ ಮಾಡ್ಲಿ?
ಅಲ್ಲ, ಹೇಳಿ ಮಾಡಿ ಹೊಡಿತಾರ, ಹೊಡೆದ್ ಬಿಡದ ಏನ್ ಕರೆನೆ?
ಹೌದು, ಕರೆನೆ ಹೊಡ್ದಿನಿ. ಯಾಕ ಇನ್ನೊಂದ್ಸಲ ಹೊಡ್ ತೋರ್ಸ್ಲೇನ?
ನೋಡು, ಕೈಲೇ ಮಾತಾಡಕ್ ಹೋಗ್ಬೇಡ, ಬಾಯಿಲೆ ಮಾತಾಡ್ತ ಬಾ.
ಹಾ ಹಾ.
ಫೋನ್ ಬತ್ತಲ್ಲ, ಯಾರ್ದು?
ಹೋತಿಲ್ಲ, ಇಲ್ಲಿ ನನ್ ಲವರ್ ಬರತ್ ತಡಿನಿ. ಹಲೋ ಬೇಬಿ, ಎಲ್ಲದೀನಿ? ಇಲ್ಲಿ ಬಾ, ಇಲ್ಲಿ ಒಬ್ಬ ಕಾಡ್ಸತಾನ. ಹಾ, ಅದಾನ ಒಬ್ಬ ಕರ್ಮಾರಿ ಅವ. ನೀ ಬಾ, ನೀ ಜಲ್ದಿ ಬಾ. ಹಾ, ಇಲ್ಲೇ ಅದಿ? ಆಯ್ತ್ ಸರಿ ಬಾ. ಹಾ.
ಯಾರು ಬರ್ಲಾಕ್ತಾರ? ಯಾರ್ಯಾಕ ಬರ್ಲಕ್ಕ ಅನ್ಸ್ತೀನಿ ತಿಳಿದಿ ನೀ ನನಗೆ?
ಹ್ಮ್, ಲವ್ ಮಾಡ್ಬೇಕ? ನನ್ ಲವರ್ ಬರತಾನ, ನನ್ ಲವರೇ ಮಾಡ್ತಾನೆ ಹೇಳಿ ನಿನಗ್ ಲವ್. ನಡೀಲಿ, ಸರಳಾಗ ಹಾದಿಡಿ.
ಬರ ಲವ್ ಮಾಡ್ತಾನ ನನಗೆ? ನೀ ಮಾಡಲ್ಲ ಲವ್ ನನಗೆ?
ನಿನ್ ಒಂದ್ಸಲ ಹೇಳಿದ್ರ ಅರ್ಥ ಆಗ್ತೈತಿಲ್ಲ? ಮನುಷ್ಯರ ಒಳಗರ ಅದಿಲ್ ನೀ, ಲವ್ ಮಾಡ್ಬೇಕತ್ ಲವ್. ನಡ.
ಒಂದು 10 ರೂಪಾಯಿ ಹಾಕ್ರಿ, ಒಂದು 10 ರೂಪಾಯಿ ಕೊಡ್ರಿ, ಹಸು ಆಗೈತಿ, 3 ದಿವಸ ಆತು ಊಟಿಲ್ಲ.
ಕಾಕ, ನನ್ನ ಟೆನ್ಷನ್ ನಾನೇ ಕೂತೀನಿ.
ಹ್ಞೂ
ನಮ್ಮ ಹುಡುಗಿ ಹೋಗ್ಯಾಳಕಿ ವಲ್ಲ ಅಂತ ಹೇಳ್ತೀನಿ, ಲವ್ ಮಾಡಲ್ಲತ್ ನನಗೆ.
ಹ್ಞೂ
ಈಗ 10 ರೂಪಾಯಿ ಇಲ್ಲ ನನ್ನ ಕಡೆ, ಇದ್ರ ಕೊಡ್ತಿದ್ದೆ ನಾ. ಹೋಗಿ ಮುಂದೆ ಹೋಗಿ ಮುಂದೆ ಹೋಗಿ.
ಒಂದು 10 ರೂಪಾಯಿ ಹಾಕ್ರಿ.
ನನ್ನ ಕಡೆ ಕ್ಯಾಶ್ ಇಲ್ಲ, ಫೋನ್ ಪೇ ಐತಿ, ಫೋನ್ ಪೇ. ಮುಂದೆ ಹೋಗಿ ಮುಂದೆ.
ಫೋನ್ ಪೇ ಮಾಡಿರಿ ಸರ, ಫೋನ್ ಪೇ ಮಾಡಿರಿ.
ಫೋನ್ ಪೇ ಮಾಡ್ಬೇಕು.
ಹ್ಞೂ.
ಏ ಹೋರಿ, ನೀವೇನು ಗಂಟು ಬಿದ್ರೆ ನಮಗೆ? ಹೋರಿ ಮುಂದೆ, ಹೋರಿ ಮುಂದೆ.
ಹಲೋ ರೀ, 3 ದಿವಸ ಆತ್ರಿ ಊಟ ಇಲ್ಲ, ಕೊಡ್ರಿ.
ಹಲೋ, ಯಾರು ಮಾತಾಡಿದ್ರಿ?
ನಾ ಇದೇ ಭಿಕ್ಷುಕ್ ರೀ.
ಹಾಂ ಹೇಳ್ರಿ, ಏನಾಯ್ತು? ಏನ್ರಿ ಫೋನ್ ಹಚ್ಚಿರಲ್ಲ ನೀವು?
ಫೋನ್ ನಾನು ಹಚ್ಚೀನಿ ರೀ,
ಫೋನ್ ನಂಬರ್ ಎಲ್ಲಿ ಸಿಕ್ತು ನಿಮ್ಗೆ?
ಗಾಡಿ ಮ್ಯಾಗ ಐತಲ್ರಿ,
ಅಯ್ಯಪ್ಪೋ, ಗಾಡಿ ಮ್ಯಾಗ ನೋಡ್ಸಿ ಫೋನ್ ಹಚ್ಚಿ ಭಿಕ್ಷೆ ಬಿಡದ್ರಿ ನೀವು ಹೆಂಗ್ರಿ?
ಕೊಡ್ರಿ.
ಇಲ್ಲ ಇಲ್ರಿ, ರೊಕ್ಕ ಇಲ್ರಿ, ಹೇಳ್ರಿ.
ಹಲೋ,
ಹಲೋ ಸೀಮಾ,
ಎಲ್ಲದಿ ರವಿ ನೀ ಇನ್ನ?
ಬಂದೆ ಸೀಮಾ, ಇಲ್ಲೇ ಇದೀನಿ, ಬಂದೆ ಬಂದೆ.
ನೀ ಜಲ್ದಿ ಬಾರ, ಇಲ್ಕಂದ್ರ ನಾ ವಾಪಸ್ ಹೋಗ್ಬಿಡ್ತೀನಿ ನೋಡ್ ಮನಿಗ್, ಹೇಳಾತೀನಿ.
ಓಕೆ, 5 ಮಿನಿಟ್ನಾಗ ಅಲ್ಲೇ ಇರ್ತೀನಿ ನೋಡಿ ಸೀಮಾ, ಬಂದೆ.
ಬಾ.
ಹಾ ಸೀಮಾ,
ಯಾಕ ಇಷ್ಟಾಕ್ ಬೇಕಾತಿ?
ಟಮ್ ಟಮ್ದಾಗ ಬಂದೆ, ತೇಕ್ ಹತ್ತು ನಿಮಿಷ ಹೊಡ್ಕೋತ ಹೊಡ್ಕೋತ ಬಂದೆ ಅಲ್ಲಿ ಅಂತ. ಟಮ್ ಟಮ್ದಾಗ ಅವನು ಇಲ್ಲಿ ತನ ಬಿಡ್ಲಿಲ್ಲ.
ಹೌದಾ?
ಯಾಕೆ ಅಟ್ಟ ಅರ್ಜೆಂಟ್ ಅರ್ಜೆಂಟ್ ಫೋನ್ ಹಚ್ಚಲತ್ತಿದೆ?
ಏನಿಲ್ಲ, ನಿನಗ್ ಭೇಟಾಗ ಹೋಗ್ಬೇಕಂತ ಬಂದಿದೆ.
ಹಾ ಶಿವ,
ಅಪ್ಪಾಗ ನಮ್ ಗೆಳತಿ ಬಲ ಹೊಂಟಿನ ಸುಳ್ಳು ಹೇಳ್ ಬಂದಿನ.
ಹೌದಾ?
ಹಾ,
ಹಾಂ ಹಾಂ, ಅಚ್ಚಾಗಿ ತೋತೇನ.
ಏನಿಲ್ಲ, ಬಾ ಹೋಗೋಣ.
ಆ ಕಡೆ ನೋಡತಿ.
ಏನಿಲ್ಲ, ಆಟೋರೇ ನೋಡ.
ಬರ್ಲಾತ ನಿಂದ್ರ, ಸಮಾಧಾನ ಮಾಡ್ಕೋ, ಅವಸರ ಮಾಡಬೇಡ.
ಎಲ್ಲಿ ಹೋದ್ರಣ್ಣ?
ಚಂದನವರ್ಕ ಬರ್ತೀರೇನ್ರಿ?
ಚಂದ ಹೋಗ್ರಿ.
ಹಾ ರೀ. ಎಷ್ಟು ರೊಕ್ಕ?
ಕೊಡ್ರಿ, ಎಷ್ಟು ಕೊಡ್ತೀರಿ?
ರೊಕ್ಕ 5 ರೂಪಾಯಿ ರೀ.
ಹಾಂ,
5 ರೂಪಾಯಿ ರೀ.
ಏಯ್, 5 ರೂಪಾಯಿ ಅನ್ಕೋತಾರ,
50 ರೂಪಾಯಿ ಆತು ನೋಡ್ರಿ. 50 50 ರೂಪಾಯಿ ಆತು ನೋಡ್ರಿ.
ಸುಮ್ ಕುಂದ್ರ ಹೋಗೋಣ.
15 15 ಆತೈತ್ ನೋಡ್.
ಬಸ್ ಬರತ್ ಬಿಡಲಿಕ್ಕೆ ಬಸ್ ಹೋಗೋಣ. ಟಿಕೆಟ್ ಫ್ರೀ ಐತಿ, ಆಧಾರ್ ಕಾರ್ಡ್ ಫ್ರೀ ಐತಿ.
ಸುಮ್ಮ ಮಾರೇ, ನಾ ಕೊಡ್ತೇನೆ, ಸುಮ್ ಕುಂದ್ರ.
30 ಕೊಡ್ರಿ, 30 ಕೊಡ್ರಿ.
ಏ 30 ಇಲ್ರಿ, 20 ರೂಪಾಯಿ ಕೊಡ್ತೀನಿ ನೋಡ್ರಿ.
ಏನ್ರಿ 30?
ಈ ಡಾರ್ಲಿಂಗ್ ಅಂತ ಬೇಡ, ಮೊದ್ಲ ನಿಮ್ಮ ಅಪ್ಪ ಬೇರೆ ಇರ್ತಾನ ಮನ್ಯಾಗ, ಬೇಡ ಹೋಯ್ ಬಾ.
ಏ ಬಾ, ಚಾ ಕುಡ್ದು ಹೋಗಾಕತ್ತ. ಏ ನಮ್ಮಪ್ಪ ಅದಾನ ಇಲ್ಲಿ, ನೋಡ್ಕೊಂಡ್ ಬರ್ತೀನಿ ಅಂದ್ರ.
ನಿಂದ್ರ ನಿಂದ್ರ, ನಾ ಹೋಗ್ತೇನಿಲ್ಲ, ಹೋಯ್ ಬಾ.
ಇವ್ವ, ನಮ್ಮಪ್ಪ ಇಲ್ಲ ಮನ್ಯಾಗ, ಎಲ್ಲಿ ಹೊರಗೆ ಹೋಗಂಗ್ ಕಾಣಿಸ್ತೈತಿ, ಕರೆದ್ ಬರ್ತೀನಿ ಅವನಿಗೆ. ನಮ್ಮಪ್ಪ ಇಲ್ಲ, ಬಾ ಚಾ ಕುಡ್ದು ಬರಾಕತ್ತೈತಿ.
ಬ್ಯಾಡ್ಲಿಯಪ್ಪ, ಒಳಗೆ ರೂಮ್ನಾಗ ಇರ್ತಾನ, ಹೇಳಕ್ ಬರೋದಿಲ್ಲ. ಸರಿಯಾಗಿ ನೋಡಿಲ್ಲ?
ಇಲ್ಲ, ನೋಡ್ ಬಂದಿನ್ ಬಾ.
ನೋಡಿಲ್ಲ ಕನ್ಫರ್ಮ್?
ಹಾ ಹಾ, ಕನ್ಫರ್ಮ್ ಬಾ,
ಹ್ಞೂ ಅಣ್ಣ, ರೊಕ್ಕ ಕೊಡ್ರಿ.
ಬಂದಾರ ನಮ್ಮ ಅಪ್ಪ. ಕನ್ಫರ್ಮ್ ಇಲ್ಲ ನೋಡ್ರಿ, ನಮ್ಮ ಹುಡುಗಿ ಹೇಳ್ತಲ್ಲ ಹಂಗ ಹೊಂಟೀನ್ರಿ, ನೆನಪಾರಿಲ್ಲ.
ಏನ್ರಿ ರೊಕ್ಕ ಕೊಟ್ಟು?
ಕೊಟ್ ಬಾ ಜಲ್ದಿ
ಸರಿ ಸರಿ ಸರಿ.
ಮಾಡ್ಕೊ ಬಂದೆ.
ಬಾ ಕುಂದ್ರ.
ಕ್ಯಾಮ್ರಾ ಹಚ್ಚಿ ಕಾವಲ್ಲ ಐತೆ.
ಫ್ಯಾನ್ ಹಚ್ಲಿ?
ಹಾ,
ಬ್ಯಾಡ ಕುಂದ್ರ, ಇಲ್ಲಿ ಕೂಡ ಇಲ್ಲಿ.
ಹೆಂಗ್ ಕುಂದ್ರಲಿ
ಹಾ, ಇಲ್ಲಿ ಕುಂದ್ರ. ಮತ್ತ
ಮತ್ತೆ? ಸೀಮಾ, ನಿಮ್ಮ ಅಪ್ಪ ಬಂದ್ರ ಸಮಸ್ಯೆ ಆಕೈತಿ, ನಾ ಹೋಗ್ಕನ್ಲಿ.
ಏ ರವಿ, ನಾ ಇರತನ ಯಾಕಂಜತಿ? ನಮ್ಮಪ್ಪ ಬರಲ್ಲ ಹೇಳು, ನಾ ಹೇಳ್ಕೋತೀನಿ ಹೇಳ, ನಮ್ಮಪ್ಪ ಬರಾನ
ಏನ್ ಹೇಳ, ಭಾಳ ಡೇಂಜರ್ ಅದ ನಿಮ್ಮ ಅಪ್ಪಂದು, ಡಬಲ್ ಬಾರ್ ಬಂದೂಕ್ ಐತಿ.
ಅಟ್ ಅಂತ ನಮ್ಮಪ್ಪಗ.
ಏ ಡೇಂಜರ್ ಭಾಳ ಅದ ಮುದುಕ, ನಾ ಹೋಗ್ತೀನಿ.
ಹಾ, ಮತ್ ನಾಳೆ ನೀ ನನ್ನ ಮದ್ವಿ ಹೆಂಗ ಆಗವ ಅವ್ನ್ ಮುಂದ?
ಅವಾಗ ಐತಿ, ನಾ ಡೇರಿಂಗ್ ಬರತ್ತ ಅವಾಗ.
ಅವಾಗ ಏನ್ ಡೈರಿಂಗ್ ಬರ್ತೈತಿ? ಈಗ ಡೈರಿಂಗ್ ಬರಾತಿಲ್ಲ ನಿನಗ.
ಅವಾಗ ಇಲ್ಲ ಬರ್ತತ ಅವಾಗ.
ರವಿ, ಇದು ನಾನ್ ನಿಂಗ ಒಂದ್ ಮಾತ್ ಹೇಳ್ಬೇಕು,
ಹಾ ಹೇಳ, ಒಂದಾಕ 10 ಹೇಳ.
ನೀ ನನ್ ಬಗ್ಗೆ ತಪ್ಪ ತಿಳ್ಕೊಳಲಿಲ್ಲ.
ಏ ಇಲ್ಲ,
ಇದು ರವಿ, ನಾ ಬಜಾರ್ಕ ಅಂಗಡಿಗದು ಹೊಂಟೆ ತಿಳ್ಕೊ, ಒಂದ್ ಹುಡುಗ ಫಾಲೋ ಮಾಡತ್ತಾನ ನನಗ, ಬೆನ್ ಹತ್ಯಾನ.
ನಿನಗ್ ಫಾಲೋ ಮಾಡತ್ತಾನ
ನೀ ನನಗ್ ಲವ್ ಮಾಡ್ಬೇಕು, ನೀ ನನಗ್ ಮದ್ವಿ ಆಗ್ಬೇಕಂತಂದ.
ಆ ಮಗ? ನನ್ನ ಹುಡುಗಿ ಬೆನ್ನತ್ತನ?
ಅವ್ನಿಗೆ ಎಟ್ ಹೇಳಾತಿನ, ಇಲ್ಲ ನಾ ಮತ್ತೊಬ್ಬರಿಗೆ ಪ್ರೀತಿ ಮಾಡಾತಿನ ಅಂದ್ರ, ಏ ಇಲ್ಲ ನನ್ ನಂಬರ್ ತಗೋಬೇಕ್ ನೀ, ನನಗ್ ಫೋನ್ ಹಚ್ಬೇಕ್ ನೀ, ನನಗೆ ಮದ್ವಿ ಆಗ್ಬೇಕ್ ನೀ ಅಂತ ಹೇಳತಾನ ನನಗ.
ಹಾ, ಅವನ್ ತೋರಿಸ್ತಿ ನಿನ್ಗ ಮದುವೆ ಆಗ್ಬಿಡ್ತಾನ?
ಹ್ಮ್,
ತೋರ್ಸ ಅವನು.
ನನ್ಗ್ ತುಂಬಾ ಬೇಜಾರಾಗತ್ತಿತ್ ಗೊತ್ತೈತೇನ್?
ಇಲ್ಲ ಡಾರ್ಲಿಂಗ್, ನಾ ಇರ್ತಾನೆ, ಯಾಕೆ ಅನ್ಸ್ತಿ, ಕೈ ಕಟ್ಸೋಬೇಡ ಅದೆಲ್ಲ.
ಬರೀ ತೋರಿಸ್ಬಿಡಿ ಅವನ.
ಅಲ್ಲ ರವಿ, ನನಗರ ತುಂಬಾ ಭಯ ಆಗತೈತಿ. ನನಗ ನಿನಗ ಏನಾರ ಮಾಡಿದ್ರ ಏನ್ ಮಾಡೋದು? ಅವ ನೋಡ್ತಿ ಸೇಮ್ ಡಾಕುಂಗೆ ಅದಾನ, ಅವ್ನ್ ನೋಡಾನ ಭಯ ಬರಾತೈತಿ ನನಗ. ನೀ ಏನ್ ಮಾಡ್ತಿ ಗೊತ್ತಿಲ್ಲ, ಸೀದಾ ಅವ್ನಿಗೆ ತಾಕೀತ್ ಮಾಡ್ ನೋಡು.
ನೀನು ಟೆನ್ಷನ್ ತೊಗೊಳಕ್ ಹೋಗ್ಬೇಡ. ನಾ ಇರೋ ಮಠ ಅವಂದು ಫೋನ್ ನಂಬರ್ ಅಥವಾ ಏನ್ ಫೋಟೋ ಅಂತ ಏನೋ ಒಂದು ಪ್ರೂಫ್ ಕೊಡು.
ಹ್ಮ್.
ಅವಾಗ ಏನ್ರ ವಿಚಾರ ಮಾಡೋಕೆಲ್ಲ ಮಾಡಿ ಬರಬರಿ ಮಾಡ್ತಾನೆ. ತಲೆ ಕೆಡ್ಸ್ಕೊಬೇಡ, ಆಯ್ತಿಲ್ಲ?
ಅವ ನಂಬರ್ ಕೊಡಾತಿದ್ದ, ನಾ ತಗೊಂಡಿಲ್ಪ ಅವ್ನ ನಂಬರ್.
ತಗೋಬೇಕಾಗಿತ್ತು ನೀ ನಂಬರ್ ಒಂದು. ನಾನು ಕೇಳ ಕೊಟ್ರೆ ನಾ ಬರಲ್ಲ ಬರೋಬ್ಬರ ಮಾಡ್ತಿದ್ದೆ.
ಹಂಗತಿ ನಿಂದ್ರ ಅವ್ನ್ ನಾಳೆ ಸಿಗ್ತಾನಲ್ಲ, ಅವಾಗ ತಗೋತೀನಿ.
ಹಾ. ಹಾ, ಎಲ್ಲಿ? ಇಲ್ಲ ಬಾಜಾರ್ದಾಗ ಇರ್ತಾನ, ಇಲ್ಲಿ ಕಿರಾಣ?
ಅವ ಬೆನ್ನೆ ಹತ್ತಿರ್ತಾನ, ನಮ್ಮ ಮನಿ ಬಿಟ್ಟು ಹೊರಗ್ ಹೋದೆ ತಿಳ್ಕೊ, ಅವ ಬೆನ್ನೆ ಹತ್ತಿರ್ತಾನ, ಎಲ್ ನನ್ಗೆ ಫಾಲೋ ಮಾಡ್ತಿರ್ತಾನ ಯಾರಕ್ಕೂ ಅವ.
ಹೌದಾ?
ರವಿ, ಬಹುಶಃ ನನಗ ಅನಸ್ಲಾತೈತಿ ನಮ್ಮ ಮನಿನೂ ನೋಡಿರ್ಬೇಕವ.
ಹಾ, ಆ ಮಗ ನಿಮ್ ಮನಿ ನೋಡ್ಯಾನ? ಒಂದ್ ಕೆಲಸ ಮಾಡಿ, ಒಂದ್ ವೇಳೆ ಅವನು ಫಾಲೋ ಮಾಡ್ಕೋತೀನಿ ನಿಮ್ಮ ಮನಿ ಮಠ ಅಂತೇಳಿ ಒಂದ ಒಂದ್ ಫೋನ್ ಹಚ್ಚು.
ಹ್ಮ್. ಹ್ಮ್.
ಅವಂಗೆಲ್ಲ ಬರೋಬ್ಬರಿ ತಾಕೀತ್ ಮಾಡಿ ನಾನೆಲ್ಲ ಬರೋಬ್ಬರಿ ಮಾಡ್ತೀನಿ, ತಲೆ ಕೆಡ್ಸ್ಬೇಡ ಬೇಬಿ. ಹೋಗಿ ಬರ್ಲಾ?
ರವಿ ಹೋಗ್ತಿ?
ಹಾ.
ಇಟ್ ಜಲ್ದಿ ಹೋಗ್ತಿ?
ಮತ್ತೇನ್ ಮಾಡ್ದೈತಿ ಇಲ್ಲಿ?
ಕೂಡ್ಲ ಇನ್ನೊಂದ್ಸಲ ಕೂಡಲ್ಲ.
ಬೇಡ, ನನ್ನ ಕೆಲ್ಸ ಐತಿ.
ಹ್ಮ್.
ನಿಮ್ಮ ಅಪ್ಪ ಒಬ್ಬ ಡೇಂಜರ್ ಅದಾನ, ಯಾವಾಗ ಬರ್ತಾನ ಯಾವಾಗ ಹೋಗ್ತಾನ ಗೊತ್ತಾಗಲ್ಲ.
ಹ್ಮ್.
ನಾ ಹೋಗಿ ಬಿಡ್ತೇನೆ. ಹೋಗ್ಲಿ, ಬಾಯ್ ಬಾಯ್.
ಹಾ. ಯಾರ ಯಾರ್ ಬಂದ್ರ? ಯಾರ? ನೀವ್ಯಾಕ್ರಿ ನಮ್ಮ ಮನಿಗೆ? ನೀವ್ಯಾಕ್ ಬಂದ್ರಿ? ಎದಕ್ ಬಂದ್ರಿ ನೀವು?
ನೀವ್ಯಾಕೆ ಬಂದಿರಿ ನಮ್ಮ ಮನೆಗೆ ಅಂತ ಹೇಳ್ತಿ. ನಾನು ನಿನ್ಗೆ ಎಷ್ಟು ಪ್ರಪೋಸ್ ಮಾಡೀನಿ, ಹಾದಿ ಬೀದಿಗೆಲ್ಲ ನೀನು ಹಾದಿ ಕಾಯ್ಕೋತ ನಿಂತೀನಿ. ನಾನು ನಿನ್ಗೆ ಇಷ್ಟು ಪ್ರೀತಿಸ್ತೇನೆ ತಂದು ಹೇಳಿದ್ರು ಈಗ ಇನ್ನಾಗ ಒಬ್ರು ಬಂದಿರಲ್ಲ, ಯಾರವ್ರು?
ಅದೆಲ್ಲ ನೀ ಏನ್ ಕೇಳ್ದಿ? ನೀ ಯಾಕ್ ಬಂದಿ ಇಲ್ಲಿ? ಅವ ನನ್ ಲವರ್ ಅದಾನ. ನಾ ಹೇಳಿನಿಲ್ ನಿನಗ, ಅವ ನನ್ಗಂದ್ರ ಬಾಳ ಇಷ್ಟ ಆತಂದ ನಾ ಅವನಿಗೆ ಪ್ರೀತಿ ಮಾಡ್ತೀನಿ, ಅವನಿಗೆ ಮದ್ವೆ ಆಗ್ತೀನಿ. ನಿನ್ನೆಲ್ಲ ನಿನ್ಗೆ ಯಾಕ್ ಬೇಕ? ನೀ ಯಾರ ನನಗ್ ಕೇಳೋ? ನಿನಗ್ ಹೇಳೋದೇನ್ ಜರೂರತ್ತಿಲ್ಲ ನನಗ್. ನೀ ಮೊದಲು ಇಲ್ಲಿ ಹೊರಗ್ ಹೋಗ.
ನಾ ಹೊರಗೆ ಹೋಲಕ್ ಬಂದಿಲ್ಲ, ನಾ ಒಳಗೆ ಇರಕ್ ಬಂದೀನಿ. ನಾನು ನಿನ್ನ ಭಾಳ ಪ್ರೀತಿಸ್ತೀನಿ ಅಂತ ಹೇಳಿ ಇಷ್ಟು ಪ್ರಪೋಸ್ ಮಾಡಿದ್ರು, ಎಷ್ಟು ಸರ್ತ ಹೇಳಿದ್ರು, ನೀ ಅವನಿಗೆ ಲವ್ ಮಾಡ್ತೀನಿ ಅಂತ ಹೇಳ್ತೀನಿ ನನ್ನ ಮುಂದೆ.
ನಾನೇನು ಪ್ರೀತಿ ಮಾಡ್ಬೇಕ? ನನ್ ಕೈಲಿ ಆಗೋದಿಲ್ಲ. ನಮ್ಮ ಅಪ್ಪ ಬರೋ ಟೈಮ್ ಆಗೈತಿ, ಸೀದಾ ಹೋಗಿಲ್ಲಿದ. ಇಲ್ಕಂದ್ರ ಹೊಯ್ಕೊಂಡ್ ಮಂದಿಗೆ ಕೊಡಿಸ್ತ ನೋಡ್ ಮತ್ ನಾ.
ಗೊತ್ತಿ ಹೋಯ್ಕೊ ನೋಡೋಣ. ಇವತ್ತು ನೀ ಮನೆ ಹೊರಗೆ ಹೋಗ್ಬಾರ್ದು, ಹಂಗೆ ಮಾಡ್ತೇನೆ.
ನನಗೇನು ಮಾಡ್ಬೇಡ, ನಿನ್ ಕೈ ಮುಗಿತೀನಿ, ಕಾಲ್ ಬೀಳ್ತೀನಿ ಅಂದ್ರೆ ನನಗೇನು ಮಾಡಕ್ ಹೋಗ್ಬೇಡ ಪ್ಲೀಸ್. ನಿನ್ ಕಾಲ್ ಬೀಳ್ತೀನಿ, ನನಗೇನು ಮಾಡಕ್ ಹೋಗ್ಬೇಡ
ನೀ ಕೈನೂ ಬೆಳ್ಕೊಬೇಡ, ಕಾಲನ್ನು ಬೆಳ್ಕೊಬೇಡ, ನಾನೇ ನಿನ್ನ ಕಾಲು ಬೀಳ್ತೀನಿ. ನನ್ನ ಮದುವೆ ಆಗು, ನಾನು ನಿನ್ನ ಭಾಳ ಲವ್ ಮಾಡ್ತೀನಿ. ತಿಳ್ಕೊ, ನನ್ನ ಮನ್ಸಿನ ಅರ್ಥ ತಿಳ್ಕೊ. ಎಷ್ಟಾಯ್ತು ನಿನಗೆ ಪ್ರಪೋಸ್ ಮಾಡೇ ಮಾಡಾಕತ್ತೀನಿ, ಒಟ್ಟ ತಿಳ್ಕೊಳಲಾಗಿ. ಒಂದು ವೇಳೆ ನೀನು ನನಗೆ ಒಪ್ಕೊಳಕತ್ತೇಳಿ ನಿಂದ ಏನು ಬಾಯ್ ಫ್ರೆಂಡ್ ಅದನಲ್ಲ, ಅವ್ನ ಜೀವನೇ ಇಲ್ಲಾರ್ದಂಗೆ ಮಾಡಿಬಿಡ್ತೀನಿ.
ಪ್ಲೀಸ್. ಹಂಗ್ ಮಾಡ್ಬೇಡ, ನಿನ್ ಕಾಲ್ ಬೀಳ್ತೀನಿ, ಹಂಗ್ ಮಾಡಕ್ ಹೋಗ್ಬೇಡ ಪ್ಲೀಸ್.
ಮತ್ತು ನೀನು ನನಗೆ ಮದುವೆ ಆಗ್ತೀನಿ ಇಲ್ಲಿ ಹೇಳಿ.
ನೀ ನನಗೆ ಇಷ್ಟಾನೇ ಇಲ್ಲ, ನಿನಗೆ ಹೆಂಗ್ ಮದ್ವೆ ಆಗ್ಲಿಲ್ಲ? ನಾ ಅವನಿಗೆ ಪ್ರೀತಿ ಮಾಡ್ತೀನಿ, ನಾ ಅವನಿಗೆ ಮದ್ವೆ ಆಗ್ತೀನಿ.
ಆದ್ರೆ ನಾನು ನಿನಗೆ ಇಷ್ಟಪಡ್ಲಾಗ್ತೀನಲ್ಲ, ಮತ್ತು ನಾ ಯಾರಿಗೆ ಮದುವೆ ಆಗಲಿ?
ನಿನಗ ರಗಡ್ ಹುಡುಗಿಯರ್ ಸಿಗ್ತಾರ, ನನ್ಕಿಂತ ಚಂದ ಹುಡುಗಿಯರ್ ಸಿಗ್ತಾರ, ಅವ್ರಿಗೆ ಮದ್ವೆ ಆಗ ಪ್ಲೀಸ್. ನನ್ಗ್ ಬಿಟ್ಬಿಡ ಪ್ಲೀಸ್, ಕಾಲ್ ಬೀಳ್ತೀನಿ, ಬಿಟ್ಬಿಡು ನನಗ.
ನೀ ಹೇಳೋದು ಬರೋಬರ ಐತಿ, ನನಗೆ ರಗಡು ಹುಡುಗಿಯರು ಸಿಗ್ತಾರ, ಆದ್ರೆ ಈ ಮನಸ್ಸು ನಿನ್ನನ್ನೇ ಬಯಸ್ತೈತಿ. ನಿನ್ನಂಥ ಹುಡುಗಿಯರು ಸಿಗ್ಬೇಕಲ್ಲ ನನಗೆ.
ಹೂವ ನಮ್ಮ ಅಪ್ಪ ಬಂದ್ ಕಾಣಿಸ್ತೈತಿ. ಯಪ್ಪ
ಏನ್ ಮಾಡತ್ತಿ ಮಗಳ? ಬಾಗಲ ಬಡ್ದ ಬಡ್ಲಿ ಹತ್ತೀನಿ. ಯಾರೋ ಮಗಳ ಇವ್ರು?
ಯಪ್ಪ, ಇವ ಅದಾನಿಲ್ಲ, ನನ್ನ ದಿನ ಬೆನ್ ಹತ್ತಿರ್ತಾನ, ದಿನ ಫಾಲೋ ಮಾಡ್ತಾನೆ ಅಪ್ಪ.
ಹೌದು.
ಈಗ ಮನ್ಯಾಗ ಬಂದ್ ಕೂತಾನ ಇವ, ನೋಡೋಣ ನನ್ಗ ಅಂಜಿಕೆ ಬರ್ತೈತಿ ಅಪ್ಪ.
ಮತ್ ದಿವ್ಸ ಹೇಳಕ್ ಏನೈತೆ ನೋಡಿ.
ಮಾಮಾರ ಇಲ್ಲಿ ಬರ್ರಿ ಒಂದು ಮಿನಿಟ್, ನಿಮ್ಮ ಜೊತೆ ಮಾತಾಡ.
ಮನ್ಯಾಗ ಒಬ್ಬೊಬ್ರು ಹೆಣ್ಮಕ್ಳು ಇರ್ತಾರೆ, ಎಲ್ಲ ಇರ್ತಾರೆ, ಗೊತ್ತಾಗಲ್ಲ.
ಇಲ್ಲಿ ಬರ್ರಿ ಬರ್ರಿ, ಕುಂದ್ರಿ ಬರ್ರಿ ಒಂದು ಮಿನಿಟ್ ಕುಂದ್ರಿ. ನಿಮ್ಮೊಂದು ಮಾತು ಹೇಳ್ಬೇಕಾಗಿತ್ತು.
ಏನಪ್ಪ?
ಏನಿಲ್ಲ, ನೀವು ಸಿಟ್ಟಿಗೆ ಇರಕ್ಕೆ ಹೋಗ್ಬೇಡ್ರಿ.
ಸಿಟ್ಟು ಎಲ್ಲ ಮನ್ಯಾಗ ಒಬ್ಬೊಬ್ರು ಇರ್ತಾರೆ ಹೆಣ್ಮಕ್ಳ, ಮನಿ ಬರದ ಹಂಗದ.
ಅದೇ ಮಾತಾಡಕ್ಕೆ ಬಂದೇನ್ರಿ ನಾ ಏನು ಮಾಡಕ್ಕೆ ಬಂದಿಲ್ರಿ ಇಲ್ಲಿ.
ಏ ನಾ ಇದ್ದ ಮಾತಾಡ್ ಬರೋಕ್ ನೀ ಮಗಳಿದ್ದಾಗ ಯಾಕೆ ಬಂದಿಪ್ಪ?
ನೀವು ಅದೇ ರೀತಿ ಬಂದಿದ್ದೇನ, ನೀವು ಇದ್ದಿದ್ದಿಲ್ಲ, ನಾರೇ ಏನು ಮಾಡಲಿ?
ಇದ ಕೇಳ, ಮಗಳಿಗೆ ಫೋನ್ ಹಚ್ಚ ಹೇಳ, ಫೋನ್ ಹಚ್ಚ ಹೇಳ.
ಅದೇ ರೀ, ನಿಮ್ಮ ಮಗಳು ಇದ್ದಳು, ನಮ್ಮ ಅಪ್ಪ ಬರ್ತಾರ ಅಂತ ಹೇಳಿದ್ರು, ಅದಕ್ಕೆ ನೀವು ಬಂದಿರಿ. ಶಾಂತಾಗಿ ಮಾತಾಡ್ರಿ, ಒಂದು ಸ್ವಲ್ಪ ಮಾತಾಡೋಣ. ನೀವು ಒಮ್ಮೆಲೆ ಸಿಟ್ಟಿಗೆ ಇರೋದ್ರೆ ಹೆಂಗ್ರಿ ನೀವು?
ಇಲ್ಲ ಅಪ್ಪ, ನನಗ ದಿನ ಕಾಡಸ್ತಾನಿವ, ಮತ್ತ ನನ್ ಮದ್ವೆ ಆಗತ್ತಂತ ಬೆನ್ನ ಹತ್ತಾನೆ ಅಪ್ಪ. ನನಗ ಅಂಗಡಿ ಹೋಗಾಕು ಬಿಡೋದಿಲ್ಲ, ಹಾದ್ಯಾಗ ನಿಂತ್ ಬಿಟ್ಟಿರ್ತಾನೆ ಅಪ್ಪ.
ನೀ ಯಾರಪ್ಪ ನನ್ನ ಮಗಳ ನಾವ?
ನಾ ನಿಮ್ಗೆ ಹಳೆ ಆಗೋದೇನ್ರಿ ಮುಂದೆ ಕರೆನೇ. ನಾ ನಿಮ್ಮ ಹುಡುಗಿಗೆ ಭಾಳ ಇಷ್ಟಪಡಾಕ್ತೀನಿ ರೀ. ನನಗೇನು ಕಡಿಮೆ ಇಲ್ಲ ರೀ, ದುನಿಯಾದ ಆಸ್ತಿ ಐತಿ ರೀ ನಂದು, ಕಾರ್ ಐತಿ, ಬಂಗ್ಲೆ ಐತಿ, ಮನಿ ಐತಿ. ನಿಮ್ಮ ಮಗಳಿಗೆ ಚಂದಾಗಿ ಇಡ್ತೀನಿ ರೀ ನಾ. ಅದಕ್ಕೆ ನಾ ಅವರಿಗೆ ಪ್ರೀತಿ ಮಾಡ್ಲಾಕ್ತೀನಿ ತಂದು ನಿಮ್ಗೆ ಹೇಳಬೇಕು, ನಿಮ್ಗೆ ಹೇಳಿ ಮದುವೆ ಆಗ್ಬೇಕು ಅಂತ ಹೇಳಿ ಬಂದೇನಿ ನಾ ಇವತ್ತು.
ಏನ್ ಮಾಡ್ತಿಪ್ಪ ತಮ್ಮ ನೀ ಕೆಲ್ಸ?
ನಾ ಮಹಾನಗರ ಪಾಲಿಕೆ ಒಳಗೆ ಕೆಲಸ ಮಾಡ್ತೇನೆ ರೀ, ನಾ ಕ್ಲರ್ಕ್ ಅಂತ ಹೇಳಿ ಕೆಲಸ ಮಾಡ್ತೇನೆ ರೀ ಆಫೀಸ್ನಾಗ.
ತಮ್ಮ ನೀ ಪರ್ಮಿಟ್ ಇದು ಟೆಂಪರರಿ ಇದು?
ನಾ ಡೆಲ್ಯೂಜ್ ಅದೇನು ರೀ ಕಾಕ, ಡೆಲ್ಯೂಜ್ ಅದೇನು ರೀ. ಇನ್ನೂ ಮುಂದೆ ಪರ್ಮಿಟ್ ಆಗೋದೈತೆ ರೀ ನನಗೆ. ಅದಕ್ಕೆ ನಾ ನಿಮ್ಮ ಮಗಳಿಗೆ ಭಾಳ ಇಷ್ಟಪಡ್ಲಾಗತ್ತೇನೆ ರೀ.
ಡೈಲಿ ಇದೆಯಾ ಮಗನ?
ಹಾಂ
ನೀನ್ ಬರೇ ನೀನ್ ಆಫೀಸ್ ಫೋನ್ ಹಚ್ಚಿ ಅಂತೇಳಿ ನಿನ್ನ ಮನೆಗೆ ಕಳಿಸ್ತಾರ.
ಹಾಂ
ನಾನು ಮಾಡಕೊಂಡೆ ಎರಡು ಮಳ ನಿನಗ.
ಅಣ್ಣ, ನಾನು ಪರ್ಮಿಟ್ ಆಗ್ತೈತೆ ರೀ ಮಾಮಾರ, ಇನ್ನೊಂದು ಸ್ವಲ್ಪ ದಿನ ಪರ್ಮಿಟ್ ಆಗತ್ತೆ ರೀ 10 ವರ್ಷನಿಗೆ.
ಏನ್ ಪರ್ಮಿಟ್ ಆಗುತ್ತೆ? ನೀ ಹೆಂಗ್ ಬಂದೆ ದಾರಿಗೆ? ನನ್ನ ಬಂಗಾರ ಅಂತ ಮಾಡ್ಕೊಂಡೆ. ಇರಾಕ ಟೆಂಪರರಿ ಇದೆ ಇಡ್ಸಿ ಮಗನ. ನನ್ನ ಮಗಳು ಕೇಳಕ್ ಬಂದಿ, ಇಂತ ಸಮಸ್ಯೆ ಮಾಡ್ಕೊಳಕ್ ಹೋಗ್ಬೇಡಿ. ನಿನಗೆ ಏನೋ ಒಂದು ಕೆಲಸ ಬೇಕಾದ್ರೆ ಬಗೆಹರಿಸ್ತಾನೆ. ಇಂಥ ಸಮಸ್ಯೆ ಮಾಡ್ಕೊಳಕ್ ಪೊಲೀಸ್ ಕಂಪ್ಲೇಂಟ್ ಮಾಡಿ ಅಂತೇಳಿ ನಿನ್ನ ವಾದ ಒಳಗತ್ತಾರ ಭಾಳ ಇದಕ್ಕೆ ಹಾಕಿ ನೋಡಿ. ಇದು ಹೆಂಗ್ ಬಂದೆ ಸರಳ ಇದ್ದಾವ.
ಅಪ್ಪ ಹೇಳಿದ ಅರ್ಥ ಆಗತೈತಿಲ್ ನಿಮಗ? ಎದ್ ಹೋರಿ ನಮ್ಮ ಮನ್ಯಾನ್ ಸೀದಾ. ಹೇಳಪ್ಪ ಅವ್ರಿಗೆ ಎದ್ ಹೋಗತ್ ಹೇಳ.
ಏ ಮಬ್ಬ ಮಗನ, ಗೊತ್ತಾಯ್ತ ಮಗಳು ಹೇಳೋದು ಓಕೆ ಏನಿಲ್ಲ. ಹಾ,
ಮಾಮಾರ, ನೀವು ಕಸ್ಬಾರಿಗಿಲ್ಲಿ ಅದ್ರಲ್ಲಿ ಹೊಡೆದ್ರ ನಡಲ್ರಿ, ಹೇಳ್ತೇನ್ರಿ ನಾ.
ನಡೀರಿ.
ಎಲ್ಲ ನಾ ಇಲ್ಲಿ ಬಂದಿದ್ದೆ, ಆದ್ರೆ ನೀವು ನನಗೆ ತಿಳುವಳಿಕೆ ಹೇಳಿರ ಅಂತೇಳಿ ಬಿಟ್ಟು ಹೊಂಟೀನಿ ನಾ. ನೀವು ಎಲ್ರಿ ಬಾ.
ನಡಿ, ದೊಡ್ಡ ಶಾನೆ ಅದಿಲ್ಲ.
ಅಲ್ಲ, ನೀವು ಕೈಲೇ ಮಾತಾಡೋದು ತಿಳಿರಿ, ಅದು ಸರಿ ಅಲ್ಲ. ನೀವು ಬಾಯಿಲೆ ನನಗೆ ಚಂದ ಹೇಳಿರ ತಿಳಿ ಹೋಗ್ತಾ ಇದ್ದೇನೆ.
ನಡಿ ನಡಿ, ಶಾನೆ ಅದಿ. ಇನ್ನೇ ಬಂದ್ರ ನೋಡಿ ನಿನ್ನ ಕಡೆ. ನೋಡಿ ಬಾದಾನ.
ಓಯ್ ನಿಂದ್ರ ತಾಲಪ್ಪ.
ತೋರ್ವ.
ಓಯ್, ಇದೇ ಬಂದಿ ನಮ್ಮ ಮನಿ ಕಡೆ, ಇನ್ನೇನ್ ಬಂದೆ ತಿಳ್ಕೊ, ನಿನ್ ಕಾಲ್ ಮುರಿದ್ ಕೈಯಾಗ ಕೊಟ್ಟು ಪೊಲೀಸರ್ ಕಂಪ್ಲೇಂಟ್ ಕೊಡ್ತೀನಿ, ನಡ ಅಲ್ಲಿದೆ.
ಈ ಮಗನಿಗೆ ಏನು ನೋಡಿ ಲವ್ ಮಾಡತ್ತಾಳ ಯಾರು ಗೊತ್ತಿಲ್ಲ. ನಾ ಇಷ್ಟಪಟ್ಟದ ಹುಡುಗಿ ನನಗೆ ಸಿಗ್ಬೇಕಾದ್ರೆ ಈ ಮಗ ಈ ಭೂಮಿ ಮ್ಯಾಗ ಬದುಕಬಾರ್ದು. ಇವನು ಈ ಭೂಮಿ ಮ್ಯಾಗಿನ ಮ್ಯಾಗ ಕಳ್ಸ.